ಜಗಳೂರು ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ದೊಣ್ಣೆಹಳ್ಳಿ ಜಿಬಿಟಿ ಪಬ್ಲಿಕೇಶನ್, ಸಂಗೇನಹಳ್ಳಿ ಶ್ರೀ ನಂದಿ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಇವರ ಸಹಯೋಗದೊಂದಿಗೆ ಡಾಕ್ಟರ್ ಸಂಗೇನಹಳ್ಳಿ ಅಶೋಕ್ ಕುಮಾರ್ ರಚಿಸಿದ ಜಗಲೂರು ಸೀಮೆಯ ಜಾತ್ರೆಗಳು ಸಾಂಸ್ಕೃತಿಕ ಅವಲೋಕನ ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಮಹಾತ್ಮ ಗಾಂಧಿ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳಿಂದ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಇನ್ನು ಮೆರವಣಿಗೆಯಲ್ಲಿ ನಂದಿಕೋಲು, ಪೋತರಾಜು ಕುಣಿತ, ಊರ್ಮೆ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳಿಂದ ಮೆರವಣಿಗೆ ಮೂಲಕ ಪುಸ್ತಕವನ್ನು ಅನಾವರಣಗೊಳಿಸಲಾಯಿತು. ಇದೇ ವೇಳೆ ಲೇಖಕರ ಮಾತೃಶ್ರೀ ಹನುಮಕ್ಕ ಹನುಮಂತರೆಡ್ಡಿ ಅವರು ಪುಸ್ತಕವನ್ನು ಅನಾವರಣಗೊಳಿಸಿದರು.
ಇನ್ನು ಕಾರ್ಯಕ್ರಮವನ್ನುದ್ದೇಶಿಸಿ ಶಾಸಕ ಬಿ ದೇವೇಂದ್ರಪ್ಪ ಮಾತನಾಡಿದವರು, ಇಂದಿನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನನ್ನ ಸ್ಮೃತಿ ಪಟದಲ್ಲಿ ಮಾಸಿ ಹೋಗಿದೆ. ಯಾವ ಜಾತ್ರೆಗೂ ಕಮ್ಮಿ ಇಲ್ಲ. ಬರದ ನಾಡಿನಲ್ಲಿ ಸಾಹಿತ್ಯ ಶ್ರೀಮಂತಿಕೆಯಾಗಿದೆ. ವೈಯಕ್ತಿಕವಾಗಿ ಐನೂರು ಪುಸ್ತಕಗಳನ್ನು ಖರೀದಿಸಿ ತಾಲೂಕಿನಾದ್ಯಂತ ಹಂಚುವೆ. ರಾಜ್ಯ ಮಟ್ಟದ ಗ್ರಂಥಾಲಯದಲ್ಲಿ ಅಧ್ಯಯನಕ್ಕೆ ಶಿಫಾರಸು ಮಾಡುವೆ ಎಂದು ಭರವಸೆ ನೀಡಿದರು.
ಈ ಬುಕ್ನಲ್ಲಿದೆ. ಹಾಗಾಗಿ ನಾನು ಇವತ್ತು ಐನೂರು ಪುಸ್ತಕಗಳನ್ನು ನಾನು ಸ್ವಂತ ತಗೊಂಡು ಇಡೀ ನಮ್ಮ ಜಗಳೂರು ಜನ ಓದಿ ಎಲ್ಲರಿಗೂ ಕೊಡ್ತೀನಿ. ಮೊನ್ನೆ ಸಾವಿರ ಬುಕ್ಕು ನಾಯಕಟ್ಟಿ ಗುರುತಿಪ್ಪೇಂದ್ರ ಸ್ವಾಮಿ ತಗೊಂಡು ನಿನ್ನೆಲ್ಲ ಕೊಟ್ಟಿದ್ದೀನಿ. ಸಂವಿಧಾನದ ಪೀಠಿಕೆಯನ್ನು ಕೊಟ್ಟಿದ್ದೀನಿ. ಇದು ಬಹಳ ಅರ್ಥಪೂರ್ಣವಾಗಿ, ಹಾಗಾಗಿ ಅದನ್ನು ಮಾಡ್ತೀನಿ. ನಮ್ಮ ಕರ್ನಾಟಕ ಗ್ರಂಥಾಲಯ ನಿರ್ದೇಶಕರಾಗಿರ್ತಕ್ಕಂಥ ಪುಸ್ತಕ ಮನುಷ್ಯನ ಜೀವನದಲ್ಲಿ ಏನ್ ಮಾಡ್ತದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಇನ್ನು ಇದೇ ವೇಳೆ ಸಂಸ್ಕೃತಿ ಚಿಂತಕ, ವಿಮರ್ಶಕ, ಅಂಕಣಕಾರ ಬಂಜಗೆರೆ ಜಯಪ್ರಕಾಶ್ ಅವರು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದವರು, ಬಯಲು ಸೀಮೆಯಲ್ಲಿನ ಜಾತ್ರೆಗಳು ಕುಲ ಸಾಮ್ರಾಜ್ಯದ ಸಾಂಸ್ಕೃತಿಕ ಪರಂಪರೆಯ ಸೆಲೆಗಳಾಗಿವೆ ಎಂದು ವ್ಯಾಖ್ಯಾನಿಸಿದರು.
ಪರಂಪರೆಯ ಇದನ್ನ ನಾವು ಗೌರವಿಸೋದು ಯಾಕೆಂದ್ರೆ ಅದರ ಸ್ಮೃತಿಯ ಕಾರಣ, ಅದರೊಳಗಡೆ ನಾವು ಅದನ್ನ ಬೆಳೆದಿದ್ದೀವಿ ಅನ್ನೋ ಕಾರಣ, ಆ ರೀತಿ ನಾವು ಬದುಕಿದ್ವಿ ಅನ್ನುವ ಜ್ಞಾಪಕದ ಕಾರಣ. ಆದ್ರೆ ಆ ಪರಂಪರೆಯನ್ನ ನಾವು ಸದಾ ತಲೆಯ ಮೇಲೆ ಹೊತ್ತು ತಿರುಗೋದು. ಯಾವಾಗ ಅದನ್ನ ಹೊತ್ತು ತಿರುಗ್ತೀವೋ ಸತ್ತ ಮೇಲೆ ಅದು ಶವ ಆಗೋದು. ಅದರಿಂದಾಗಿ ಸಮಾಜದಲ್ಲಿ ಬೇರೆ ಸಮಸ್ಯೆಗಳು ಉಂಟಾಗುತ್ತವೆ. ಸಮಾಜ ಮತ್ತು ಸಂಸ್ಕೃತಿ ಯಾವತ್ತೂ ಕೂಡ ನಿಂತ ನಿಲ್ಲಲ್ಲ, ಅದು ಹರಿತಾ ಇರುತ್ತೆ. ಅದರ ಮೂಲದ ಬೇರೆ ಎಲ್ಲೋ ಇರುತ್ತೆ, ಆದರೆ ಅದರ ಚಿಗುರಿರುವ ಕೊಂಬೆ ಮತ್ತು ರೆಂಬೆಗಳು ಬೇರೆ ಇನ್ನೆಲ್ಲೋ ಚಾಚಿರುತ್ತೆ. ಅದರಿಂದ ಪರಂಪರೆಯನ್ನು ಅಧ್ಯಯನ ಮಾಡುವ ಯಾವುದೇ ಲೇಖಕ, ಒಬ್ಬ ವಿದ್ವಾಂಸ, ಅದನ್ನು ಹುಸಿ ವೈಭವೀಕರಣಕ್ಕೆ ಒಳಪಡಿಸುವಂತಹ ರೋಗಕ್ಕೆ ಒಳಪಡಬಾರದು.
ಇದು ಎಲ್ಲಿಯವರೆಗೂ ಬಿಡುಗಡೆ ಆಗೋವರೆಗೂ ಅದು ಈಗ ಇಲ್ಲಿ ಬಂದಿದೆ.
ನೀವೇ ಅದರ ಮೌಲ್ಯ ಏನು ಅನ್ನತಕ್ಕಂಥದ್ದನ್ನ ತಿಳಿಸ್ಕೊಡ್ಬೇಕಾಗುತ್ತೆ. ಇವತ್ತು ಏನು ಯಾರು ಇಂಥ ಒಂದು ಜಾತ್ರೆಯ ರೀತಿಯಲ್ಲಿಯೇ ಆಚರಿಸಲಿಕ್ಕೆ ಪ್ರೇರಣೆಯಾದರು ಅಂತಂದ್ರೆ ಪ್ರಶ್ನೆ ಕೇಳೋದು, ಆ ಕಾಲಘಟ್ಟದವರಾದರೂ ಕೂಡ ಓದಿನ ಕಡೆಗೆ ಗಮನವನ್ನ ಸೆಳೆದು ತಮ್ಮ ಬದುಕುಗಳನ್ನು ಏರ್ಪಡಿಸಿಕೊಳ್ಳಿ ಎನ್ನುವ ಕಾರಣಕ್ಕೆ ನಾನು ಹಸ್ತಾಂತರಿಸಿದ್ದೆ. ಇಲ್ಲಿ ನನ್ನ ಕೃತಿಯನ್ನು ಕುರಿತು ಮೌಲ್ಯಯುತವಾಗಿರ್ತಕ್ಕಂಥ ಮಾತುಗಳನ್ನ ವಿದ್ವಾಂಸರುಗಳಿಂದ ಕೇಳಿದ್ದೀನಿ.
ಈ ಸಂದರ್ಭದಲ್ಲಿ ಹಾವೇರಿ ಗುಡ್ಡುಗುಡಿ ಜನಪದ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಟಿಎಂ ಭಾಸ್ಕರ್, ನಿವೃತ್ತ ಪ್ರಾಧ್ಯಾಪಕ ಜಿಎಂ ಮಲ್ಲಿಕಾರ್ಜುನಯ್ಯ, ವಿಶ್ರಾಂತ ಪ್ರಾಚಾರ್ಯ ಡಾಕ್ಟರ್ ಸಂಗೇನಹಳ್ಳಿ ಅಶೋಕ್ ಕುಮಾರ್, ಜಿಬಿಟಿ ಪ್ರಕಾಶಕರು ಹಿರಿಯ ಪತ್ರಕರ್ತ ಗುರುಮೂರ್ತಿ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಯ ಮುಖಂಡರು, ಸಾಹಿತಿಗಳು ಮತ್ತಿತರರಿದ್ದರು.
ಸರ್, ಒಂದ್ ಸೆಕೆಂಡ್, ಮುಂದೆ ನೋಡಿ, ಮುಂದೆ ನೋಡಿ.
ಬರದ ಬೆಂಗಾಡು ಅಂತಕ್ಕಂಥ ಮಾತಿದೆ. ಮಳೆಯ ಹನಿಗಾಗಿ ಜಾತಕ ಪಕ್ಷಿಯಂತೆ ನಮ್ಮ ಜನ ಕಾಯ್ತಾರೆ ಅಂತಕ್ಕಂಥ ವಾಡಿಕೆ ಇದೆ. ಸಂಗೇನಹಳ್ಳಿ ಅಶೋಕ್ ಕುಮಾರ್ ಅವರು ಜಗಳೂರಿನ ನೆಲದಲ್ಲಿಯೇ ಹುಟ್ಟಿ ಬೆಳೆದು ಪಿ ಎಚ್ ಡಿವರೆಗೂ ಕೂಡ ವಿದ್ಯಾಭ್ಯಾಸವನ್ನು ಬೇರೆ ಬೇರೆ ಕಡೆ ಅವರು ಮುಂದುವರಿಸಿ ಜಗಳೂರಿನ ನೆಲದ ಋಣವನ್ನು.